ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸುಂದರವಾಗಿ ಮತ್ತು ಗ್ರ್ಯಾಂಡಾಗಿ ಕಾಣಿಸುವಂತಹ ಒಂದು ಬ್ರೈಡಲ್ ಸೀರೆ ಕುಚ್ಚಿನ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ, ಹಾಕೋದು ಸಹ ತುಂಬಾ ಸುಲಭ. ನೋಡಿ, ನಾನಿಲ್ಲಿ 180 ಎಳೆಯ ಸಿಲ್ಕ್ ಥ್ರೆಡ್ನ ಮಾಡ್ಕೊಂಡಿದ್ದೀನಿ. ಇದು ತುಂಬ ಸ್ವಲ್ಪ ದಪ್ಪವಾಗಿ ಬರುತ್ತೆ. ಇದನ್ನು ಹೇಗೆ ಹಾಕೋದು, ಡಿಸೈನ್ ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಸುಂದರವಾದ ಗ್ರ್ಯಾಂಡ್ ಆಗಿರೋ ಕಾಣಿಸೋ ಕುಚ್ಚನ್ನು ಹೇಗೆ ಕಟ್ಟೋದು ಅಂತ ನೋಡೋಣ. ನೋಡಿ, ಈ ರೀತಿಯಲ್ಲಿ ಹೋಲ್ ಮಾಡ್ಕೋತಾ ಇದ್ದೀನಿ. ಹೋಲ್ ಮಾಡಿಕೊಂಡು ನಂತರ ಈ ಥ್ರೆಡ್ಡನ್ನು ಅದರೊಳಗಡೆ ಹಾಕ್ಕೋಬೇಕು. ಒಮ್ಮೊಮ್ಮೆ ದಾರ ಸ್ವಲ್ಪ ಕೆಲವೊಂದು ಈ ಬಟ್ಟೆ ದಾರ ಹಿಡ್ಕೊಳ್ಳುತ್ತೆ, ನೀಟಾಗಿ ನೋಡಿಕೊಂಡು ಹಾಕ್ಕೋಬೇಕು. ಇಲ್ಲಾಂದರೆ ಕರೆಕ್ಟ್ ಸೈಜಿಗೆ ಹೋಲನ್ನು ಮಾಡ್ಕೋಬೇಕಾಗುತ್ತೆ. ನೋಡಿ, ಹೀಗೆ ಮಾಡ್ಕೊಂಡ್ಬಿಟ್ಟು ನಮಗೆ ಕುಚ್ಚು ಯಾವ ಸೈಜಲ್ಲಿ ಹಾಕಬೇಕು, ನಾವು ಹಾಕೋ ಸೀರೆಗೆ ಯಾವ ರೀತಿ ಕುಚ್ಚು ಹಾಕಿದರೆ ಅಥವಾ ಬೇಬಿ ಕುಚ್ಚು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೋ ಅಥವಾ ಸ್ವಲ್ಪ ಲಾಂಗ್ ಕುಚ್ಚು ಹಾಕಿದರೆ ಚೆನ್ನಾಗಿ ಕಾಣಿಸುತ್ತೋ ಅಂತ ನೋಡ್ಕೋಬೇಕು. ಅದನ್ನು ನೋಡಿಕೊಂಡು ದಾರವನ್ನು ಕಟ್ ಮಾಡ್ಕೋಬೇಕು. ನಂತರ ಗೋಲ್ಡನ್ ಥ್ರೆಡನ್ನು ಉಪಯೋಗಿಸ್ಕೊಂಡು ನಾಟನ್ನು ಹಾಕ್ತಾಯಿದ್ದೀನಿ. ನಾನು ಆಲ್ರೆಡಿ ಯಾವ್ಯಾವ ರೀತಿಯಲ್ಲಿ ನಾಟನ್ನು ಹಾಕ್ಕೋಬೋದು ಅನ್ನೋದು ಸಹ ವಿಡಿಯೋ ಮಾಡಿದ್ದೀನಿ. ನೀವು ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿದರೆ ಸಿಗತ್ತೆ, ಅಥವಾ ಪ್ಲೇಲಿಸ್ಟಲ್ಲಿ ಸರ್ಚ್ ಮಾಡಿದ್ರೂ ಸಹ ಸಿಗತ್ತೆ. ಈ ರೀತಿಯಲ್ಲಿ ಸುತ್ಕೊಂಡ್ಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ಕೆಲವರು ಸೂಜಿಯನ್ನು ಉಪಯೋಗಿಸ್ಕೊಂಡು ಹಾಕ್ತಾರೆ, ಅದನ್ನು ಸಹ ತೋರಿಸಿದ್ದೀನಿ ನಾನು. ನಮಗೆ ಹೇಗೆ ಸುಲಭವಾಗಿ ನಾಟನ್ನು ಹಾಕೋದಕ್ಕೆ ಆಗುತ್ತೋ ಆ ರೀತಿಯಲ್ಲಿ ಹಾಕ್ಕೋಬೇಕು.
ಈ ರೀತಿ ಹೂ ಕಟ್ಟೋ ರೀತಿಯಲ್ಲಿ ಮಾಡಿಕೊಂಡು ಗೋಲ್ಡನ್ ಥ್ರೆಡನ್ನು ಕಟ್ ಮಾಡಿ ಹಿಂದೆ ತಿರುಗಿಸ್ಬಿಟ್ಟು ನಾಟನ್ನು ಹಾಕ್ತಾಯಿದ್ದೀನಿ. ನಾನು ನನ್ನ ಚಾನಲ್ನಲ್ಲಿ ಕ್ರೋಶ ಕುಚ್ಚು ಹಾಕೋದನ್ನು ಸಹ ಬೇಸಿಕ್ಕಿಂದ ತೋರಿಸಿದ್ದೀನಿ. ನೀವು ಬೇಸಿಕ್ ಕ್ರೋಶ ಕುಚ್ಚು ಕ್ಲಾಸ್ ಅಂತ ಹೇಳಿ ಪ್ಲೇಲಿಸ್ಟ್ ಮಾಡಿದ್ದೀನಿ, ಅದರಲ್ಲಿ ಸಿಗತ್ತೆ ನಿಮಗೆ. ನೋಡಿ, ಇವಾಗ ಕುಚ್ಚು ರೆಡಿಯಾಗಿದೆ. ಇದೇ ರೀತಿಯಲ್ಲಿ ಸುಮಾರು 1.5 ಇಂಚಿಗೆ ನಾನು ಕುಚ್ಚನ್ನು ಕಟ್ಕೋತಾ ಇದ್ದೀನಿ. ಇವಾಗ ನೋಡಿ, ಕುಚ್ಚೆಲ್ಲ ನೀಟಾಗಿ ಕಟ್ಟಿ ರೆಡಿಯಾಗಿದೆ. ಹೀಗೆ ಒಮ್ಮೆ ಸ್ಟ್ರೈಟ್ ಮಾಡ್ಕೋಬೇಕು. ನಂತರ ಇಲ್ಲಿಂದ ನೀಡಲ್ನ ಹಾಕ್ತಾಯಿದ್ದೀನಿ. ಒಮ್ಮೆ ನಾಟನ್ನು ಹಾಕ್ಕೋಬೇಕು ಹೀಗೆ. ನಂತರ ಈ ಕುಚ್ಚು ಹಾಕಿರ್ತೀವಲ್ಲ, ಆ ಕುಚ್ಚು ಒಳಗಡೆ ಹೀಗೆ ನಮಗೆ ಥ್ರೆಡ್ಡು ಹೋಗಬೇಕು. ನಂತರ ನೋಡಿ, ಈ ಡ್ರಾಪ್ ಬೀಡ್ ಇರತ್ತಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಈ ಚಿಕ್ಕ ಬೀಡನ್ನು ಹಾಕ್ತಾಯಿದ್ದೀನಿ, ಗೋಲ್ಡನ್ ಬೀಡು. ನಂತರ ಈ ರೀತಿಯ ಲೀಫ್ನ ಹಾಕ್ಕೋತಾ ಇದ್ದೀನಿ. ನೆಕ್ಸ್ಟು ಮತ್ತೊಂದು ಚಿಕ್ಕ ಬೀಡು ಮತ್ತು ಡ್ರಾಪ್ ಬೀಡು. ಈ ಡ್ರಾಪ್ ಬೀಡನ್ನ ನೋಡಿ, ಫಸ್ಟ್ ಹೀಗೆ ಹಾಕಿದ್ವಲ್ಲ, ನಂತರ ಹೀಗೆ ಹಾಕಬೇಕು. ನೆಕ್ಸ್ಟು ಈ ಕುಚ್ಚಿನ ಒಳಗಡೆ ಮತ್ತೆ ನೀಡಲ್ನ ಪಾಸ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಲ್ಲಿ ಬರುತ್ತೆ. ಮತ್ತೆ ಡ್ರಾಪ್ ಬೀಡನ್ನು ಹಾಕಬೇಕು ಒಂದು. ನಂತರ ಒಂದು ಸ್ಮಾಲ್ ಬೀಡು, ನಂತರ ಲೀಫು, ನೆಕ್ಸ್ಟು ಒಂದು ಸ್ಮಾಲ್ ಬೀಡು, ನಂತರ ಡ್ರಾಪ್ ಬೀಡು. ನೋಡಿ, ಒಂದು ಡ್ರಾಪ್ ಬೀಡ್ ಹೀಗೆ ಬಂದರೆ ಮತ್ತೊಂದು ಈ ರೀತಿಯೆಲ್ಲ ಬರಬೇಕು ಹೀಗೆ.
ಇದನ್ನು ಮತ್ತೆ ನಾನಿಲ್ಲಿ ಕುಚ್ಚು ಒಳಗಡೆ ಪಾಸ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಮತ್ತೆ ಡ್ರಾಪ್ ಬೀಡು, ಸ್ಮಾಲ್ ಬೀಡು, ಲೀಫು, ಇನ್ನೊಂದು ಸ್ಮಾಲ್ ಬೀಡು ಮತ್ತು ಡ್ರಾಪ್ ಬೀಡು. ನೆಕ್ಸ್ಟು ಮತ್ತು ಈ ಕುಚ್ಚು ಒಳಗಡೆ ಹೀಗೆ ಹಾಕಿಬಿಟ್ಟು ಹೀಗೆ ಎಂಡಲ್ಲಿ ಮತ್ತೆ ನಾನು ಹೀಗೆ ಬಟ್ಟೆಗೆ ನಾಟ್ ಹಾಕ್ಕೋತಾ ಇದ್ದೀನಿ. ನಂತರ ಎಕ್ಸ್ಟ್ರಾ ಥ್ರೆಡ್ಡನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಸುಂದರವಾದ ಕುಚ್ಚಿನ ಡಿಸೈನ್ ರೆಡಿಯಾಗಿದೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ. ಎಲ್ಲ ಕುಚ್ಚನ್ನು ಸಹ ಒಂದೇ ಸೈಜಲ್ಲಿ ಇರೋ ಹಾಗೆ ಕಟ್ ಮಾಡ್ಕೋಬೇಕು. ನೋಡಿ, ಈ ಲೀಫು ನಮಗೆ ಕರೆಕ್ಟಾಗಿ ಈ ಕುಚ್ಚಿನ ಮಧ್ಯದಲ್ಲಿ ಹೀಗೆ ಬರಬೇಕು. ನೋಡಿದ್ರಲ್ವ ಫ್ರೆಂಡ್ಸ್, ಸುಲಭವಾಗಿ ಹಾಕುವಂತಹ ಕುಚ್ಚಿನ ಡಿಸೈನ್ನ ಇವತ್ತಿನ ವಿಡಿಯೋದಲ್ಲಿ ನೋಡಿದ್ವಿ ಅಲ್ವಾ. ಈ ಕುಚ್ಚನ್ನು ಹೇಗೆ ಹಾಕಬೇಕು ಅನ್ನೋದು ನಿಮಗೆ ಗೊತ್ತಾಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿಬಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye.
Thank you for watching, friends.